ನಮ್ಮ ಎಲ್ಲ ವೀಕ್ಷಕರಿಗೂ ನಮ್ಮ ಸಂಸ್ಕಾರ ವಾಹಿನಿ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು. ಇವತ್ತಿನ ದಿನ ನಾವು ಸಾಲಿಗ್ರಾಮದ ದಾನದ ಮಹತ್ವ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗೆ ನೋಡೋದಾದರೆ ನಾರದ ಪುರಾಣದಲ್ಲಿ, ಪದ್ಮಪುರಾಣದಲ್ಲಿ, ಬೃಹನ್ನಾರದೀಯ ಪುರಾಣ, ಪದ್ಮಪುರಾಣದ ಕಾರ್ತೀಕ ಮಹಾತ್ಮ್ಯದಲ್ಲಿ, ವರಾಹ ಪುರಾಣದಲ್ಲಿ ಮತ್ತು ಸ್ಕಂದ ಪುರಾಣದಲ್ಲಿ, ಹೀಗೆ ಹಲವಾರು ಪುರಾಣಗಳಲ್ಲಿ ಎಲ್ಲ ಕಡೆಗಳಲ್ಲೂ ಅದರ ದಾನದ ಮಹತ್ವವನ್ನು ತಿಳಿಸ್ತಾ ಹೋಗ್ತಾರೆ. ಯೋ ದದಾತಿ ಶಿಲಾಂ ವಿಷ್ಣೋಃ ಶಾಲಿಗ್ರಾಮ ಶಿಲೋದ್ಭವಾಂ ವೈಷ್ಣವೋ ವಿಷ್ಣುಭಕ್ತಾಯ ತೇನೇಷ್ಟಂ ಕೃತುಭಿಶ್ಶತೈ. ಶಾಲಿಗ್ರಾಮ ಶಿಲಾದಾನಂ ಯಃ ಕರೋತಿ ಹಿ ಪಾರ್ಥಿವ ಅಗ್ನಿಷ್ಟೋಮಾದಿಭಿರ್ಯಜ್ಞೈಃ ತೇನೇಷ್ಟಂ ತು ದಿನೇ ದಿನೇ. ಶಾಲಿಗ್ರಾಮ ಶಿಲಾದಾನಂ ಕೃತಂ ಯೇನ ಚ ಪಾರ್ಥಿವ ಸ್ವರ್ಗೇ ಮರ್ತ್ಯೇ ಚ ಪಾತಾಲೆ ಪೂಜ್ಯತೆ ವೈ ಸ ಪಾರ್ಥಿವಃ. ಯಾವ ವಿಷ್ಣು ಭಕ್ತನಾದಂಥ ವೈಷ್ಣವನು ಸಾಲಿಗ್ರಾಮವನ್ನು ದಾನವಾಗಿ ಕೊಡ್ತಾನೋ ಅವನಿಗೆ ಅಗ್ನಿಷ್ಟೋಮಾದಿ ಯಾಗಗಳನ್ನು ನೂರು ಸಲ ಮಾಡಿದರೆ ಯಾವ ಫಲ ಸಿಗುತ್ತೋ ಅಂತಹ ಫಲ ಸಿಗತ್ತೆ ಅಂತ ಪದ್ಮಪುರಾಣದಲ್ಲಿ ತಿಳಿಸ್ತಾ ಇದ್ದಾರೆ. ಶಾಲಿಗ್ರಾಮ ಶಿಲಾದಾನಂ ಕೃತಂ ಯೇನ ಚ ಪಾರ್ಥಿವ ಸ್ವರ್ಗೇ ಮರ್ತ್ಯೇ ಚ ಪಾತಾಲೆ ಪೂಜ್ಯತೆ ವೈ ಸಪಾರ್ಥಿವ. ಸ್ವರ್ಗ ನರಕ ಪಾತಾಳ ಲೋಕಗಳಲ್ಲಿಯೂ ಸಹ ಅವನು ಪೂಜನೀಯನಾಗಿರುತ್ತಾನೆ ಅಂತ ಪದ್ಮಪುರಾಣದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಸುವರ್ಣ ಸಹಿತ ಭೂಮಿ ಸಪರ್ವತ ವನಾಕರ ಸಸಮುದ್ರ ಭವೇದ್ದತ್ತ ಸತ್ಪಾತ್ರಾಯ ವಸುಂಧರೆ. ಈ ಒಂದು ಪದವನ್ನು ವರಾಹ ಪುರಾಣದಲ್ಲಿ ನೋಡ್ತಾ ಇದ್ದೀವಿ. ಯಾವ ವ್ಯಕ್ತಿ ಸದ್ವೈಷ್ಣವನಾದಂತಹ ವಿಷ್ಣು ಭಕ್ತನಿಗೆ ಸುವರ್ಣ ಸಹಿತವಾಗಿ ಶಾಲಿಗ್ರಾಮದ ದಾನವನ್ನು ಕೊಡ್ತಾ ಇದ್ದಾನೋ ಅವನಿಗೆ ಸುವರ್ಣ ಸಹಿತ ಬ್ರಹ್ಮಾಂಡ ದಾನವನ್ನು ಕೊಟ್ಟಂತಹ ಫಲ ಸಿಗತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಬ್ರಹ್ಮಾಂಡ ಅಂತಂದರೆ ನಾವಿಲ್ಲಿ ನೋಡ್ತಕ್ಕಂಥ ಕಾಡು, ಸಮುದ್ರ ಎಲ್ಲ ಸಂಪೂರ್ಣ ಬ್ರಹ್ಮಾಂಡವನ್ನು ಕೊಟ್ಟರೆ ಏನು ಒಂದು ಎಷ್ಟು ಭೂಮಿಯನ್ನೇ ನೀವು ದಾನ ಮಾಡಿದರೆ ಏನು ಫಲ ಸಿಗತ್ತೋ ಅಷ್ಟು ಫಲ ಒಂದು ಸಣ್ಣ ಸಾಲಿಗ್ರಾಮದ ದಾನದಿಂದ ನಿಮಗೆ ಸಿಗತ್ತೆ ಅಂತ ವರಾಹ ಪುರಾಣದಲ್ಲಿ ಹೇಳ್ತಾ ಇದ್ದಾರೆ. ಸ್ಕಂದ ಪುರಾಣದಲ್ಲಿ ಶ್ರೋತ್ರಿಯ ಬ್ರಾಹ್ಮಣನ ಲಕ್ಷಣವನ್ನು ಹೇಳ್ತಾರೆ. ಮೊದಲಾಗಿ ಜನ್ಮನ ಬ್ರಾಹ್ಮಣೋ ಜ್ಞೇಯ ಸಂಸ್ಕಾರೈರ್ದ್ವಿಜ ಉಚ್ಯತೆ ವಿದ್ಯೆಯ ಯಾತಿ ವಿಪ್ರತ್ವಂ ತ್ರಿಭಿಃ ಶ್ರೋತ್ರಿಯ ಉಚ್ಯತೆ.
ಉತ್ತಮ ಬ್ರಾಹ್ಮಣ ಕುಲದಲ್ಲಿ ಜನಿಸಿ ವಿಧಿಪೂರ್ವಕವಾಗಿ ಸಂಸ್ಕಾರ ಸಹಿತ ಉಪನಯನ ಶಾಸ್ತ್ರವನ್ನು ಮಾಡಿಕೊಂಡು ಸಕಲ ವೇದ ಪಾರಂಗತನಾಗಿ ವಿಹಿತ ಶಾಸ್ತ್ರ ಧರ್ಮಜ್ಞಾನವನ್ನು ಪಡೆದಂತಹ ಬ್ರಾಹ್ಮಣನಿಗೆ ಶ್ರೋತ್ರಿಯ ಬ್ರಾಹ್ಮಣ ಅಂತ ಸ್ಕಂದ ಪುರಾಣದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಶಾಲಗ್ರಾಮ ಸಮಭ್ಯರ್ಚ ಶ್ರೋತ್ರಿಯಾಯ ಮಹಾಮುನೆ ದಾನಂ ಯಕ್ಕುರುತೆ ವಿಪ್ರಃ ತಸ್ಯ ಪುಣ್ಯಫಲಂ ಶೃಣು. ಸಪ್ತಸಾಗರ ಪರ್ಯಂತಂ ಭೂದಾನಾದ್ ಯತ್ಫಲಂ ಭವೇತ್ ಶಾಲಿಗ್ರಾಮ ಶಿಲಾದಾನಾಂ ತತ್ಫಲಂ ಸಮವಾಪ್ನುಯಾತ್. ಶಾಲಿಗ್ರಾಮ ಶಿಲಾದಾನಾತ್ ಕಾರ್ತೀಕೆ ಬ್ರಾಹ್ಮಣೀ ಯಥಾ ವಿಧವಾ ಸದವಾ ಜಾತ ವಿವಾಹೇ ಪಂಚಮೇ ಹನಿ. ತಸ್ಮಾತ್ತು ಕಾರ್ತಿಕೆ ಮಾಸೇ ಸ್ನಾನದಾನ ಪುರಸ್ಸರಂ ಶಾಲಿಗ್ರಾಮ ಶಿಲಾದಾನಂ ಕರ್ತವ್ಯಂ ನಾತ್ರ ಸಂಶಯ. ಯಾರು ಶಾಸ್ತ್ರೋಕ್ತವಾಗಿ ಶಾಲಿಗ್ರಾಮವನ್ನು ಪೂಜೆ ಮಾಡಿ ಅಂತಹ ಶಾಲಿಗ್ರಾಮವನ್ನು ಶ್ರೋತ್ರಿಯ ಬ್ರಾಹ್ಮಣನಿಗೆ, ಅಂದರೆ ಈ ಮುಂಚೆ ಕೇಳಿದಂತಹ ಶ್ರೋತ್ರಿಯ ಬ್ರಾಹ್ಮಣ ಲಕ್ಷಣ ಕೇಳಿದಿರಿ, ಅಂತಹ ಶ್ರೋತ್ರಿಯ ಬ್ರಾಹ್ಮಣನಿಗೆ ಯಾರು ಒಂದು ಸಾಲಿಗ್ರಾಮವನ್ನು ದಾನವಾಗಿ ಕೊಡ್ತಾ ಇದ್ದಾರೋ ಅವರಿಗೆ ಸಪ್ತಸಾಗರ ಪರ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಬ್ರಹ್ಮಾಂಡವನ್ನು ದಾನ ಮಾಡಿದರೆ ಏನು ಫಲ ಬರುತ್ತೋ ಆ ಫಲವು ಒಂದು ಸಾಲಿಗ್ರಾಮವನ್ನು ದಾನ ಮಾಡೋದ್ರಿಂದ ಬರ್ತಾ ಇದೆ ಅಂತ ಸ್ಕಂದ ಪುರಾಣದಲ್ಲಿ ಕಾರ್ತೀಕ ಮಹಾತ್ಮೆಯಲ್ಲಿ ಬ್ರಹ್ಮದೇವರು ನಾರದ ಮುನಿಗಳ ಸಂವಾದದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಶಾಲಿಗ್ರಾಮ ಶಿಲಾದಾನಂ ಯಕ್ಕುರ್ಯಾತ್ ಕಾರ್ತಿಕೇಯ ಮುನೆ ತಸ್ಯ ಪುಣ್ಯಸ್ಯ ವಿಶ್ರಾಂತಿ ವಿಷ್ಣುನ ನ ನಿರೂಪಿತ. ಅಂದರೆ ಯಾರು ಸಾಲಿಗ್ರಾಮವನ್ನು ಕಾರ್ತೀಕ ಮಾಸದಲ್ಲಿ ದಾನ ಮಾಡ್ತಾ ಇದ್ದಾರೋ ಅವರಿಗೆ ಸಿಗುವಂತಹ ಪುಣ್ಯದ ಫಲವನ್ನು ಸ್ವಯಂ ವಿಷ್ಣುವೇ ತು ಅದನ್ನು ಅಳತೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಒಂದು ಶಬ್ದವನ್ನು ಇಲ್ಲಿ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ತಸ್ಯ ಪುಣ್ಯಸ್ಯ ವಿಶ್ರಾಂತಿ ವಿಷ್ಣುನ ನ ನಿರೂಪಿತ, ವಿಷ್ಣುನೇ ಅದನ್ನು ನಿರೂಪಣೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ, ಅಷ್ಟು ಪುಣ್ಯ ಸಿಗತ್ತೆ ಅಂತ ಬ್ರಹ್ಮದೇವರು ನಾರದರಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಹೀಗೆ ಕಾರ್ತೀಕ ಮಾಸದಲ್ಲಿ ಸಾಲಿಗ್ರಾಮವನ್ನು ದಾನ ಮಾಡಿ ಅದರಲ್ಲಿ ಬಂದ ಪುಣ್ಯದಿಂದ ಒಬ್ಬ ಬ್ರಾಹ್ಮಣ ಸ್ತ್ರೀ ತನ್ನ ಮದುವೆಯಾಗಿ ಐದನೇ ದಿವಸಕ್ಕೆ ವಿಧವೆಯಾಗಿ ಮತ್ತೆ ಅವಳು ತನ್ನ ಗಂಡನನ್ನು ಪಡೆದುಕೊಂಡ್ಲು ಅಂತಕ್ಕಂಥ ಒಂದು ಕಥೆಯನ್ನು ಬ್ರಹ್ಮದೇವರು ತಿಳಿಸ್ಕೊಡ್ತಾ ಇದ್ದಾರೆ. ಅದರ ಸಂಪೂರ್ಣ ಕಥೆಯ ವಿವರ ಇಲ್ಲಿ ಇಲ್ಲ, ಹಾಗಾಗಿ ಅದನ್ನು ತಿಳಿಸೋಕ್ಕಾಗ್ತಾ ಇಲ್ಲ. ಶಾಲಿಗ್ರಾಮ ಶಿಲಾರೂಪಿ ಯತ್ರ ತಿಷ್ಠತಿ ಕೇಶವಃ ನ ಬಾಧಂತೆ ಸುರಾಸ್ತತ್ರ ಭೂತವೇತಾಲಕಾದಯಃ ಬ್ರಹ್ಮರಾಕ್ಷಸವೇತಾಲ ಶಾಕಿನ್ಯ ಸ್ಮಾರ ಏವ ಚ.
ಜ್ವರ ರೋಗ ವಿನಶ್ಯಂತಿ ಚಕ್ರಸ್ಯ ಪೂಜನತ್ತು ವೈ. ಎಲ್ಲಿ ಶಾಲಿಗ್ರಾಮ ಚಕ್ರಾಂಕಿತ ಸಹಿತವಾಗಿ ಪೂಜೆ ಆಗ್ತಾ ಇದೆಯೋ ಆ ಜಾಗದಲ್ಲಿ ಯಾವುದೇ ವಿಧವಾದಂತಹ ರೋಗ ರುಜಿನಗಳು ಬರುವುದಿಲ್ಲ. ಮತ್ತು ಆ ಸ್ಥಳದಲ್ಲಿ ಯಾವುದೇ ವಿಧವಾದಂತಹ ಭೂತ ಪ್ರೇತ ಪಿಶಾಚ ಬಾಧೆಗಳು ಬರುವುದಿಲ್ಲ. ಯಾವುದೇ ಅಸುರ ಶಕ್ತಿಗಳು ನಮ್ಮನ್ನು ಮುಟ್ಟೋದಿಲ್ಲ. ಭಗವಂತ ನಾರಾಯಣ ಸ್ವಯಂ ಕೇಶವನಾಗಿ ಶಾಲಿಗ್ರಾಮದಲ್ಲಿ ಇದ್ದು ನಮ್ಮನ್ನು ಕಾಪಾಡ್ತಾನೆ ಅನ್ನೋದರಲ್ಲಿ ಯಾವುದೇ ಸಂಶಯವೂ ಬೇಡ, ಸಂಶಯವೂ ಇರುವುದೂ ಇಲ್ಲ. ಹಾಗಾಗಿ ನಾವೆಲ್ಲರೂ ನಿತ್ಯದಲ್ಲಿ ಚಕ್ರಾಂಕಿತ ಸಹಿತವಾಗಿ ಸಾಲಿಗ್ರಾಮದ ಪೂಜೆಯನ್ನು ಮಾಡ್ತಾ, ಅದರ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ, ಹಾಗೆ ಯಥಾಶಕ್ತಿ ದಾನವನ್ನು ಮಾಡಿ ಆ ದಾನದ ಪುಣ್ಯವನ್ನು ಪಡ್ಕೊಂಡು ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಕೃಷ್ಣಾರ್ಪಣ ಮಸ್ತು.